ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ಊಟದೊಳಗೆ ಏನದ ಮತ್ತು ಇವತ್ತು ನಾನು ನಿಮ್ಗೆ ಏನು ತೋರಿಸ್ಲಿಕತ್ತೀನಿ ವಿಡಿಯೋದೊಳಗೆ ಎಂಬುದನ್ನು ನೋಡ್ಕೊಂಬರೋಣ. ಇದು ನೋಡ್ರಿ, ಚಪಾತಿ ಅದ, ಮೂಲಂಗಿ, ಮೆಂತ್ಯ ಸೊಪ್ಪು, ಟೊಮೆಟೊ ಹಣ್ಣು ಹಾಕಿದ ಹುಳಿ ಅದ, ಮತ್ತೇನದ ಇದು ಚಟ್ನಿ, ಚೌಳಿಕಾಯಿ ಪಲ್ಯ, ಸೌತೆಕಾಯಿ ಅನ್ನದ. ಇಲ್ಲಿ ನಾನು ನಿಮಗೆ ಚಟ್ನಿ ರೆಸಿಪಿನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಇದೇನದ ಹುಣಸಿಕ್ಕ ದೇ ದೇಟಿಂದ ಚಟ್ನಿನ ಹೆಂಗೆ ಮಾಡೋದು, ಏನು ಮಾಡೋದು ಅಂತ ತೋರಿಸ್ಲಿಕತ್ತೀನಿ. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದು ಚಪಾತಿ ಭಕ್ರಿಗೆ ಅಷ್ಟಲ್ಲ, ನಿಮ್ಗೆ ಇಡ್ಲಿ ದೋಸೆ ಎಲ್ಲದಕ್ಕೂ ಭಾಳ ರುಚಿ ಆಗ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಇಲ್ಲಿ ಗ್ಯಾಸ್ ಹೊತ್ತಿಸಿ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ. ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಇಲ್ಲೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಈಗ ಇದನ್ನು ಹಾಕೋಣ ಇದಕ್ಕೆ. ಇಲ್ಲೇ ಹಸಿಮೆಣ್ಸಿನ್ಕಾಯಿ ಎಣ್ಣೆಯೊಳಗೆ ಸ್ವಲ್ಪ ತಾಳವ್ ನೋಡ್ರಿ. ಈಗೇನದ ಇದಕ್ಕೆ ನಾನಿಲ್ಲೇ ಹುಣಸಿಕಾದು ಡೇಟ್ ಹಾಕೊಳಿಕತ್ತೀನಿ. ಅಂದರೆ ನಿಮ್ಗೆ ಹುಣಸಿಕಾಯಿ ಸೊಪ್ಪು ಇರ್ತದಲ್ಲ, ಇದು ನೋಡ್ರಿ ಹುಣಸಿಕಾಯಿ ಸೊಪ್ಪದ. ಇದ್ರದ್ದು ಏನದ ಡೇಟ್ ತಗೊಂಡದ್ದೆಲ್ಲಾನು ಇದನ್ನೇನದ ಎಣ್ಣೆಯೊಳಗೆ ಹಾಕ್ಕೊಂಡು ತಾಳಿಸ್ಕೊಳ್ಳೋಣ ಎಲ್ಲಾನು. ಇಲ್ಲಿ ಹಾಕೊಳಕತ್ತೇನೆ ನೋಡ್ರಿ. ಇದೇನದ ಕೈ ಆಡ್ಸ್ಕೊಂಡು ಚಲೋತ್ನಾಗೆ. ಇಲ್ಲಿ ನಾನು ಕಲ್ಲುಪ್ಪು ಹಾಕ್ಲಿಕತ್ತೀನಿ. ಅಂದ್ರೆ ಸ್ವಲ್ಪ ಜಲ್ದಿ ಬೇಯ್ತದೆ ಇದು ಎಣ್ಣೆ ಒಳಗೆ. ಕಲ್ಲುಪ್ಪು ಹಾಕಿ ಒಂದು ಕೈ ಆಡ್ಸ್ಕೊಂಡಿದ್ದೀನಿ. ಇಲ್ಲಿ ಏನದ ತೊಳೆದು ಇಟ್ಕೊಂಡಿದ್ದು ಕೊತ್ತಂಬರಿ ಕಡ್ಡಿ ಹಾಕ್ಕೊಳಕತ್ತೀನಿ ಇದಕ್ಕೆ. ಇದನ್ನು ಹಾಕೋಣ. ಇದ್ರ ಜೊತೆ ಇದನ್ನು ಕೈ ಆಡ್ಸ್ಕೊಳ್ಳೋಣ. ಇಲ್ಲೇ ನೋಡ್ರಿ, ಎಣ್ಣೆ ಒಳಗೆಲ್ಲ ಚಲೋತ್ನಾಗ ಏನದ ತಾಳೆದಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನೇನದ ಒಂದು ಬುಟ್ಟಿಗೆ ತೊಗೊಂಬಿಡೋಣ ಅಂತ ಇದನ್ನ. ಅಂದ್ರೆ ಪೂರ್ಣ ಆರಿದ ಮೇಲೆ ರುಬ್ಕೋಬೇಕಾಗ್ತದೆ. ಅಷ್ಟು ಅಷ್ಟು ತೊಗೊಂಡು ಇದು ನೋಡ್ರಿ, ಎಲ್ಲ ಒಂದು ಬುಟ್ಟಿಗೆ ತೊಗೊಂಡಿನಿ. ಇದು ಪೂರ್ಣ ತಣ್ಣಗಾದ್ಮೇಲೆ ರುಬ್ಕೋಬೇಕಾಗ್ತದೆ. ತಣ್ಣಗಾಗ್ಲಿಕ್ಕೆ ಬಿಡೋಣ ಈಗ. ಇದೇನದ ಒಳ್ಳೆ ಸ್ವಚ್ಛ ತೊಳ್ಕೊಂಡು ನಾನು ಇದನ್ನು ಒಂದು ಒಣ ಬಟ್ಟೆಲಿ ಒರೆಸ್ಕೊಂಡು ಇದ್ರೊಳಗೆ ಏನದ ಈಗ ಚಟ್ನಿ ರುಬ್ಕೊಳ್ಳೋಣಂತ. ಈಗ ಇಲ್ಲಿ ಚಟ್ನಿ ನಾನು ತಾಳ್ಸ್ಕೊಂಡಿದ್ದು ಹುಣ್ಸಿಕ್ಕೆ ದೇಟ್ ಹಾಕೀನಿ, ಮತ್ತು ಬೆಲ್ಲ ಹಾಕೀನಿ, ಹಿಂಗೆ ಹಾಕೀನಿ. ಈಗೇನದ ಜೀರಿಗೆ ಹಾಕೋಣ, ಕೊತ್ತಂಬರಿ ಹಾಕೋಣ.
ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಇದಕ್ಕೇನು ನೀರು ಹಾಕ್ಕೊಳ್ಳೋದು ಬೇಡ, ಯಾಕಂದ್ರೆ ಅದು ಬೇಕಾದಷ್ಟು ನೀರು ಬಿಡ್ತದೆ ಹುಣಸಿಕಾಯಿ ದೇಟು. ಮತ್ತು ಉಪ್ಪು ಹಾಕಿ ಬೇಯಿಸಿರ್ತೀವಿ, ಹೀಗಾಗಿ ಇದನ್ನು ನೀರು ಹಾಕ್ಕೊಳ್ಳೋದು ಬೇಡ, ಹಂಗೆ ರುಬ್ಕೋಬೇಕಾಗ್ತದೆ ಇದನ್ನು. ಇದು ಹುಳಿ ಇರೋದ್ರಿಂದ ಇದಕ್ಕೇನದ ನಾ ಹುಣಸೆ ಹಣ್ಣು, ನಿಂಬೆ ಹಣ್ಣು ಏನೂ ಹಾಕಿಲ್ಲ. ಈಗ ಇದಕ್ಕಿಲ್ಲ ನಾನು ಅರ್ಧ ಬಟ್ಲದಷ್ಟು ಹುರಿದ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ. ಹಾಕಿ ಚಲೋತ್ ನಿಮಗೆ ಭಾಳ ಸಣ್ಣ ಏನು ಬೇಡ, ಅಗದಿ ಒಂಚೂರು ತರಿ ತರಿದ್ರೆ ರುಚಿ ಆಗ್ತದೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು ಚಟ್ನಿ. ಈ ಚಟ್ನಿ ಏನದ ಇದ್ರೊಳಗೆ ರುಬ್ಕೋಣ ಈಗ. ನೋಡಿರಿ, ಸಣ್ಣಾಗಿದೆ ಚಟ್ನಿ, ಎಷ್ಟು ಚಂದ ರುಬ್ಬಿದೆ. ಈಗೇನದ ಇಲ್ಲೇ ಚಟ್ನಿ ರೆಡಿ ಆಯ್ತು ನೋಡಿರಿ. ಇಷ್ಟು ನಾವು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗ್ತದೆ ನೋಡಿರಿ, ರೆಡಿಯಾಗಿದೆ. ಭಾಳ ಸಣ್ಣಕ್ಕಿಂತ ಸ್ವಲ್ಪ ತರಿ ತರಿದ್ರೆ ಟೇಸ್ಟೂ ಬರ್ತದೆ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತೊಗೊಂಡು ಎಲ್ಲಾನು. ಇಲ್ಲೇನದ ನಾ ಒಂದು ಬುಟ್ಟಿಗೆನ ಚಟ್ನಿ ಎಲ್ಲ ತೊಗೊಂಡೀನಿ. ಇದಕ್ಕೆ ಮ್ಯಾಲೆ ಒಂದು ಏನದ ಈಗ ಒಗ್ಗರಣೆ ಕೊಡೋಣಂತ. ಎಷ್ಟು ಚಲೋ ಆಗ್ಯದ ನೋಡಿರಿ ಚಟ್ನಿ. ಕಲ್ಲಾಗಿಂದಂದ್ರೆ ಇನ್ನೂ ರುಚಿ ಬರ್ತದೆ ಮಿಕ್ಸರ್ ಒಳಗಿನಕ್ಕಿಂತ. ಇದನ್ನು ಮಿಕ್ಸಿ ಒಳಗೂ ಮಾಡ್ಕೊಂಡ್ರೂ ನೀರು ಹಾಕಬಾರ್ದು, ಹಂಗೆ ಸಣ್ಣ ಆಗ್ತದೆ.
ಈಗ ಇದಕ್ಕೆ ಕರಿಬೇವು, ಇಂಗು, ಸಾಸ್ವೆ, ಜೀರಿಗೆ ಒಗ್ಗರಣೆನ ಕೊಡ್ಲಿಕ್ಕತ್ತೆ ನೋಡ್ರಿ. ಇದೇನಂದ್ರೆ ಕೈ ಆಡಿಸ್ಕೋಣ.
ನೋಡಿದ್ರಲ್ಲ, ಹುಣಸಿಕಾಯಿ ದೇಟಿನ ಚಟ್ನಿ ಮಾಡೋದು ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಇದೇನು ಚಪಾತಿ ಭಕ್ರಿಗೆ ಅಷ್ಟಲ್ಲ, ನಿಮಗೆ ಅನ್ನಕ್ಕೂ ಹಚ್ಕೋಬೋದು, ಇಡ್ಲಿ, ದೋಸೆ, ಪಡ್ಡು ಎಲ್ಲದಕ್ಕೂ ರುಚಿ ಆಗ್ತದೆ. ಮತ್ತು ಇದಕ್ಕೆ ಬೆಲ್ಲ, ಉಪ್ಪು, ಖಾರ, ಹುಳಿ ಇರ್ತದೆ, ಬಾಯಾಗ ಭಾಳ ರುಚಿ ಕೊಡ್ತದೆ. ಈ ಹುಣಸಿಕಾಯಿ ಸೊಪ್ಪು ಸಿಕ್ಕರೆ ನಿಮ್ಮ ಮನೆಯೊಳಗೆ ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತೆ. ಶ್ರೀರಾಮ ಸಮರ್ಥ.